ಶ್ರೀ ಗುರುಭ್ಯೋ ನಮಃ. ಹರ ಓಂ. ಮಾಯಕಾರ ಪ್ರಭುವೇ ನಮಃ. ಗಣೇಶ ದೇವಿ ವಾಗ್ದೇವಿ ಮಮ ವಾಕ್ಯಂ ಸಿದ್ಧಿ ಕುರು ಕುರು ಸ್ವಾಹ. ಓಂ ನಮೋ ಭಗವತಂ ಚಾಮುಂಡೇಶ್ವರಿ ಮಲಯಾಳ ಸ್ವರೂಪಿಣಿ ಸರ್ವಸಿದ್ಧಿ ಗಣಸಿತ್ತಂ ರೋಹಿ ಸ್ವಾಹ. ಆರಾಧ್ಯ ದೇವನಾಗಿರ್ತಕ್ಕಂಥ ಮಹಾಕಾಲಭೈರವ ಮಹಾಕಾಳೆಯನ್ನು ಮನದಲ್ಲಿ ನಿಂತು ವಿದ್ಯಾಗುರುಗಳ ತಂದೆ ತಾಯಿಗಳ ಪಾದಾರವಿಂದಗಳನ್ನು ನಮಸ್ಕರಿಸುತ್ತಾ ಗುರು ಬಸವಾದಿ ಶರಣನ ಪಂಚಾಚಾರ್ಯನ ಮನದಲ್ಲಿ ನಿಂತ ಇವತ್ತಿನ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ನಾಳೆ ವಿಶೇಷ ದಿನ ಕಾಲಭೈರವಾಷ್ಟಮಿ. ಅಂದರೆ ಕಾಲಭೈರವ ನಿರ್ಣಯನ ಬದಲಾಯಿಸುವ ಶಕ್ತಿ ಇರ್ತಕ್ಕಂಥ ನಿರ್ಣಯಕಾರಕ ಈಸ್ ನಾಳೆ ತನ್ನ ಎಲ್ಲ ಕಷ್ಟಗಳಿಂದ ಸಂಕಷ್ಟಗಳಿಂದ ಈಸ್ ಮನುಷ್ಯನನ್ನು ದಾರಿಗೆ ತರುವಂಥ ನಿರ್ಣಯನ ಬದಲಾಯಿಸುವ ಶಕ್ತಿ ಕಾಲಭೈರವನಿಗೆ ವಿಶೇಷವಾಗಿದೆ. ನಾಳೆ ಕಾಲಭೈರವಾಷ್ಟಮಿ ಇರೋದ ಕಾಲಭೈರವನ ಸಾನ್ನಿಧ್ಯಗಳಲ್ಲಿ ತೆರಳಿ ಸಾಧ್ಯವಾದಷ್ಟು ಬಾಗಿಲನ್ನು ಎಲ್ಲರೂ ನಿರ್ಣಯದಲ್ಲಿ ಕಸ ಗುಡಿಸ್ಬಿಟ್ಟು ಬಾಗಿಲನ್ನು ಸಾರಿಸ್ಬಿಟ್ಟು ರಂಗವಲ್ಲಿ ಹಾಕ್ಬಿಟ್ಟು ಈಸ್ ಬಿಲ್ಪತ್ರೆನ ಕುಂಕುಮ ಅರಸನ್ನ ಇಟ್ಬಿಟ್ಟು ಅಲ್ಲಿ ವಿಶೇಷವಾಗಿ ಒಂದು ಮಣ್ಣಿನ ಮಡಿಕೆ ಹಾಲನ್ನು ಬಿಸ್ಕೆಟನ್ನು ಇಟ್ಬಿಟ್ಟು ಅಲ್ಲಿ ಪೂಜಿಸಿ ನಂತರ ಕಾಲಭೈರವನ ಸಾನ್ನಿಧ್ಯದಲ್ಲಿ ಹೋಗ್ಬಿಟ್ಟು ಭಸ್ಮಾರ್ಚನೆ ಬಿಲ್ವಾರ್ಚನೆ ಮಾಡಿಸಿ, ಬಿಲ್ವಾರ್ಚನೆ ಆದ ತದನಂತರದಲ್ಲಿ ಭಸ್ಮಾರ್ಚನೆ ಮಾಡಿಸಿದ ಮೇಲೆ ಕಾಲಭೈರವನಿಗೆ ಬೂದು ಕುಂಬಳಕಾಯಿನ ಅಡ್ಡ ಕಟ್ ಮಾಡಿ ಒಳಗಡೆ ತಿರಳನ್ನ ತೆಗೆದ್ಬಿಟ್ಟು ಅದಕ್ಕೆ ಆರ್ ಆರ್ ಬತ್ತಿ ಹಾಕ್ಬೇಕು. ಆರ್ ಆರ್ ಬತ್ತಿ ಹಾಕಿ ತುಪ್ಪ ಹಾಕಿ ವಿಭೂತಿ ಕುಂಕುಮ ಅರಸನ್ನ ಇಟ್ಕೊಂಡು ಒಂದು ತಟ್ಟೆ ಒಳಗಡೆ ಈಸ್ ನಾಳೆ ಶುಕ್ರವಾರ ಆಗಿರೋದ್ರಿಂದ ಅವರೆಕಾಳಿನೊಳಗೆ ಇಟ್ಬಿಟ್ಟು ಎರಡು ಕೈಲೂ ಆರತಿ ಮಾಡಿ ಕಾಲಭೈರವನಿಗೆ ಆರತಿ ಮಾಡಿಬಿಟ್ಟು ಅಲ್ಲೇ ಇಟ್ಬಿಟ್ಟು ಸಂಕಲ್ಪನ ಬೇಡ್ಕೊಳ್ಳಿ. ನಿಮ್ಮ ಸಂಕಷ್ಟಗಳು, ಕೋರಿಕೆಗಳು, ನಿಮ್ಮ ಬಯಕೆಗಳು, ಆರ್ಥಿಕ ಸಂಕಷ್ಟ ಆಗಿರ್ಬೋದು, ಮಾನಸಿಕ ಸಮಸ್ಯೆಗಳಾಗಿರ್ಬೋದು, ಏನೇ ತಾನು ಮಾಡಿದ್ರು ಇಷ್ಟು ವರ್ಷ ಅವರು ಕಷ್ಟಪಟ್ಟರು ನನಗೆ ದಾರಿ ಸಿಗ್ತಾ ಇಲ್ಲ ಅನ್ನೋ ವಿಚಾರ ಆಗಿರ್ಬೋದು, ಮೋಕ್ಷಕ್ಕೆ ದಾರಿ, ನಾನು ಸಿಕ್ಕಾಪಟ್ಟೆ ನಾನು ಮೋಸ ಮಾಡಿದ್ದೀನಿ, ತೊಂದರೆ ಮಾಡಿದ್ದೀನಿ, ನ್ಯೂನ್ಯತೆಗಳಾಗಿದೆ, ನನ್ನಿಂದ ಅಪರಾಧಗಳಾಗಿದೆ, ಕ್ಷಮಾಪಣೆ ಆಗಿದೆ, ಸ್ತ್ರೀ ಶಾಪ ಇದೆ, ಈಸ್ ಯಾವುದೇ ಥರದ್ದು ದೋಷಗಳಿದ್ದು, ಯಾವುದೇ ಥರದ ಶಾಪಗಳು, ಬ್ರಹ್ಮಹತ್ಯೆ ದೋಷ ಆಗಿರ್ಬೋದು, ಸ್ತ್ರೀ ಶಾಪ, ಕುಲದೇವರ ಶಾಪ ಆಗಿರ್ಬೋದು, ಯಾವುದೇ ಆಗಿದ್ರೂ ನೀವು ಅದನ್ನು ಬೇಡ್ಕೊಂಡು ಕಾಲಭೈರವನಿಗೆ ವಿಶೇಷವಾಗಿ ಆರತಿ ಮಾಡಿ ಇಟ್ಬಿಟ್ಟು ಭಸ್ಮಾರ್ಚನೆ ಮಾಡಿ ಬಂದ್ಬಿಟ್ಟು ನಂತರ ಅಲ್ಲಿರ್ತಕ್ಕಂಥ ಹಾಲು ಮಣ್ಣಿನ ಮಡಿಕೆಯಲ್ಲಿರ್ತಕ್ಕಂಥ ಬಿಸ್ಕೆಟ್ ಅಂತಂದು ಅಲ್ಲಿ ಜಾಗದಲ್ಲಿ ನಾಯಿಯನ್ನು ಕರೆದು, ಕರಿ ನಾಯಿಯನ್ನು ಕರೆದು ಅದಕ್ಕೆ ಹಾಲನ್ನು ಕೊಡಿಸೋದ್ರಿಂದ ಬಿಸ್ಕೆಟನ್ನು ತಿನ್ನಿಸೋದ್ರಿಂದ ಈ ನಿರ್ಣಯದಲ್ಲಿ ನಿರ್ಣಯನ ಚೇಂಜ್ ಮಾಡ್ತಾ ಹೋಗ್ತಾನೆ ಕಾಲಭೈರವನಿಂದ. ಸಾಧ್ಯವಾದಷ್ಟು ಮನೆಯಲ್ಲಿ ಕೂತ್ಕೊಂಡ್ಬಿಟ್ಟು ಓಂ ಕ್ರಾಂ ಕಾಲಭೈರವಾಯ ನಮಃ ಈ ಪಠನೆ ಮಾಡ್ತಕ್ಕಂಥದ್ದು ತುಂಬ ಒಳ್ಳೆಯದು. ನಾಳೆ ಶುಕ್ರವಾರ ಆಗಿರೋದ್ರಿಂದ ಆದಷ್ಟು ರಾಹುಕಾಲದ ಸಮಯದಲ್ಲಿ ಈ ಬೂದ್ಗುಂಬಳಕಾಯಿನ ಆರತಿ ಮಾಡಿಸಿ ಸದ್ಯಕ್ಕೆ ಒಂದು ಪಿತೃದೋಷಗಳು ಶಾಪಗಳು ಏನೇ ಇದ್ರೆ ಕ್ಲಿಯರ್ ಆಗ್ತಾ ಹೋಗುತ್ತೆ ಒಂದು. ಎರಡನೇದು, ಮನೆಯ ಬಾಗಿಲಿನಲ್ಲಿ ಒಂದು ಆದಷ್ಟು ಒಂದು ಕರಿ ಒಂದು ಮಣ್ಣಿನ ಮಡಿಕೆ, ಕರಿ ಕರಿ ಮಣ್ಣಿನ ಮಡಿಕೆಯ ಮೇಲೆ ಈ ಅದರೊಳಗಡೆ ಕಲ್ಲುಪ್ಪನ್ನು ಹಾಕ್ಬಿಟ್ಟು ಕೆಂಪು ಕಾಟನ್ ಬಟ್ಟೆ ಕೆಂಪು ಕಾಟನ್ ಬಟ್ಟೆ ಒಳಗಡೆ ನೀವು ಒಂದು ಅವರೆಕಾಳನ್ನು ಹಾಕಿ ಗಂಟು ಕಟ್ಟಿ ಇಟ್ಟು ಪೂಜಿಸಿ ತದನಂತರದಲ್ಲಿ ತಗೊಂಡೋಗಿ ನೀರಿನಲ್ಲಿ ಬಿಟ್ಟು ಬನ್ನಿ. ಸ್ವಲ್ಪ ಋಣಬಾಧೆಗಳು ಕಡಿಮೆ ಆಗ್ತಾ ಹೋಗುತ್ತೆ, ಮನೆಯಲ್ಲಿ ವಾಸ್ತು ದೋಷಗಳು ಕಡಿಮೆ ಆಗ್ತಾ ಹೋಗ್ತವೆ. ನಾಳೆ ಕಾಲಭೈರವಾಷ್ಟಮಿ ಇರೋದ್ರಿಂದ ಮಾಡಿಬಿಟ್ಟು ನೀವು ಏನು ಮಾಡಿ ಸಾಧ್ಯವಾದಷ್ಟು ಈ ಒಟುಗಳಿಗೆ, ಅಂದರೆ ಯಾರು ಮಕ್ಕಳು ಚಿಕ್ಕ ವಯಸ್ಸಿನವರಾಗಿರ್ತಾರೋ ಒಟುಗಳಿಗೆ ಅವರಿಗೆ ವಿಶೇಷವಾಗಿ ಅವರಿಗೆ ಏನಾರು ಅಕಸ್ಮಾತ್ ನಾಳೆ ಏನಾದರೂ ಅವರು ದೀಕ್ಷಾ ಸಂಸ್ಕಾರಗಳು ದೀಕ್ಷೆ ಮಾಡಿಸ್ತಾ ಇದ್ದಾರೆ, ಇಲ್ಲ ಅವರು ಈಗ ಯಾವ್ದಾದ್ರು ಶಾಲೆಗಳಲ್ಲಿ ವೇದ ಪಾಠ ಅಧ್ಯಯನ ಮಾಡ್ತಿದ್ದಾರೆ ಅಂತ ಅನ್ನೋದನ್ನ ಕರೆಸಿ ಪಾದಪೂಜೆ ಮಾಡಿಸಿ ಆ ಒಟುಗಳಿಗೆ ವಿಶೇಷವಾಗಿ ಬಟ್ಟೆನ ದಾನ ಮಾಡೋದು ತುಂಬ ಒಳ್ಳೆಯದು, ನಾಳೆ ಶ್ರೇಷ್ಠವಾಗಿರುತ್ತೆ. ಬಟ್ಟೆ ದಾನ ಮಾಡ್ತಾ ಹೋಗಿ. ಹಿರಿಕರು ಮಿನಿಮಮ್ ಸಿಕ್ಸ್ಟಿ ಅರವತ್ತು ವರ್ಷದ ತದನಂತರ ದಂಪತಿಗಳು ಫ್ಯಾಮಿಲಿ ಯಾರಿದೆಯೋ ಅವರಿಗೆ ಪಾದಸ್ಪರ್ಶ ಮಾಡಿ ಅವರಿಗೆ ಆಶೀರ್ವಚನ ತಗೊಂಡು ಅವರಿಂದ ಆಶ್ ದಂಪತಿಗಳಿಂದ ಆಶೀರ್ವಚನ ಆಶೀರ್ವಾದ ಪಡ್ಕೊಂಡು ಅವರಿಗೆ ಬಟ್ಟೆ ದಾನ ಮಾಡ್ತಕ್ಕಂಥದ್ದು, ಫಲತಾಂಬೂಲ ದಾನ ಮಾಡ್ತಕ್ಕಂಥದ್ದು ಸರ್ವಶ್ರೇಷ್ಠವಾಗಿರುತ್ತೆ. ಇದರಿಂದ ಬರ್ತಕ್ಕಂತಹ ಪಿತೃಶಾಪಗಳು ಕಡಿಮೆ ಆಗ್ತಾ ಹೋಗುತ್ತೆ. ಸದ್ಯಕ್ಕೆ ತಂದೆ ತಾಯಿಯ ಹಿರಿಯ ಶಾಪಗಳು ಅಂತಕ್ಕಂಥದ್ದು ಕಡಿಮೆ ಆಗ್ತಾ ಹೋಗುತ್ತೆ. ಆದಷ್ಟು ನಾಳೆ ಕಾಲಭೈರವಾಷ್ಟಮಿ ಇರೋದ್ರಿಂದ ಈ ಎಲ್ಲ ಕ್ರಿಯೆಗಳನ್ನು ಮಾಡ್ತಾ ಹೋಗಿ ಎಲ್ಲದಕ್ಕೂ ನಿರ್ಣಯಗಳಿಂದ ಬದಲಾಯಿಸ್ತಾ ಹೋಗ್ತಾನೆ, ಭಗವಂತನ ಅನುಗ್ರಹ ಸಿಗುತ್ತೆ. ಕರ್ಮ ಇಸ್ ತುಂಬ ಚೆನ್ನಾಗಿ ಇಟ್ಕೊಂತ ಬನ್ನಿ. ಕರ್ಮನ ಚೆನ್ನಾಗಿ ಇಟ್ಕೊಂತ ಬಂದರೆ ನಿಮ್ಮ ಮುಂದಿನ ಜನ್ಮದಲ್ಲೂ ಓಕೆ ಇರುತ್ತೆ. ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ತಮ್ಮ ಸತ್ಯ ಎಷ್ಟಿದೆ ಅದು ಮಾಡಿ. ಒಳ್ಳೆ ಟೈಮ್ ಬಂದಾಗ ಎಲ್ಲದಕ್ಕೂ ದಾರಿ ಸಿಗುತ್ತೆ. ಸಕಲ ಸನ್ಮಂಗಳಾನಿ ಭವಂತು.